ಎಲ್ಲರಿಗೂ ನಮಸ್ಕಾರ ರೀ. ನಾವು ಮನೆಯೊಳಗೆ ಪಾರ್ಟಿ ಮಾಡಬೇಕಾದ್ರೆ ಏನಾದರೂ ನೆಂಟರು ಬಂದ್ರೆ ನಾವು ಹೊರಗೆ ರೆಸ್ಟೋರೆಂಟ್ಗೆ, ಹೋಟೆಲ್ಗೆ, ಅಲ್ಲಿ ಇಲ್ಲಿ ಚಲೋ ಹೋಟೆಲ ಚಲೋ ಊಟ ಇರುವಲ್ಲಿ ಕರ್ಕೊಂಡು ಹೋಗ್ತೀವಿ. ಆದ್ರೆ ನೆಂಟರು ಬಂದಾಗ ಮನೆಯೊಳಗನ ಆರೋಗ್ಯಕರವಾಗಿ, ಹೆಲ್ದಿಯಾಗಿ, ಹೈಜಿನಿಕ್ಕಾಗಿ ರೆಸಿಪಿನ ಮಾಡಿ ಎಲ್ಲರೂ ಕೂಡಿ ಒಟ್ಟಿಗೆ ತಿಂದ್ರೆ ಎಷ್ಟು ಚಂದ ಇರ್ತೈತಲ್ರಿ. ಅಂಥ ರೆಸಿಪಿನ ಇವತ್ತು ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಬರೋ ಬೆಲ್ ಗಂಟೆ ಹೊಡೆಯೋದ ಮರಿಬೇಡ್ರಿ. ಇದಕ್ಕೆ ನಾವು ಒಂದು ಎರಡು ಬಟಾಟಿ ಅದನ್ನು ಸಣ್ಣಂಗೆ ಮ್ಯಾಲಿನ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೊಂಡಿವಿ. ಒಂದು ವಾಟಿ ಪನ್ನೀರ್ ತೊಗೊಂಡಿವಿ, ಒಂದು ವಾಟಿ ಗ್ರೀನ್ ಪೀಸ್ ತೊಗೊಂಡಿವಿ ನೋಡಿರಿ. ಇದಕ್ಕೆ ಒಂದು ವಾಟಿ ಹಸಿ ಕೊಬ್ಬರಿ ತುರಿ. ಇನ್ನು ಮುಂದಿನ ಪದಾರ್ಥಪ್ಪ ಅಂದ್ರೆ ಒಂದು ಹತ್ತು ಹದಿನೈದು ಬೀನ್ಸ್ ಕಟ್ ಮಾಡಿ ಇಟ್ಕೊಂಡಿವಿ. ಆಮೇಲೆ ಗೋಬಿ, ಗೋಬಿನೂ ಒಂದು ವಾಟಿ ಆಗುವಷ್ಟು ಕಟ್ ಮಾಡಿ ಇಟ್ಕೊಂಡೇವಿ. ಕೊತ್ತಂಬರಿ, ಕರಿಬೇವು, ಪಲಾವ್ ಎಲೆ, ಆಮೇಲೆ ಗಜ್ಜರಿ, ಕ್ಯಾಪ್ಸಿಕಮ್ಮ, ಟೊಮೆಟೊ, ಈರುಳ್ಳಿ, ಇಷ್ಟೆಲ್ಲ ಪದಾರ್ಥಗಳನ್ನ ನಾವು ರೆಡಿ ಮಾಡಿ ಇಟ್ಕೊಂಡಿವ್ರಿ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯಿದೊಳಗೆ ಎಣ್ಣೆ ಗರಂ ಆದ ಕೂಡಲೇ ಅದಕ್ಕೆ ಸಾಸ್ವಿ, ಜೀರಿಗೆ, ಆಮೇಲೆ ಕರಿಬೇವಿನ ಸೊಪ್ಪು ಇಷ್ಟು ಹಾಕಿಬಿಡೋದ್ರಿ. ಇಷ್ಟು ಹಾಕಿ ಆಮೇಲೆ ಉಳ್ಳಾಗಡ್ಡೆ ಹಾಕಿ ಚಲೋದಂಗೆ ಬಂಗಾರದ ಬಣ್ಣ ಬರೋ ತನಕ ಬೇಯಿಸ್ಕೊಳ್ಳೋದ್ರಿ. ಹಿಂಗೆ ಬಂಗಾರದ ಬಣ್ಣ ಬರೋ ತನಕ ಬೇಯಿಸ್ಬೇಕಾದ್ರೆ ಇದಕ್ಕೆ ನಾವು ಇನ್ನೂ ಕೆಲವೊಂದು ಪದಾರ್ಥಗಳನ್ನ ಹಾಕಬೇಕಾಗ್ತೈತಿ. ಈಗ ನಾವು ಅದಕ್ಕೆ ಟೊಮೆಟೊ ಸೇರಿಸಿದ್ವಿ ನೋಡ್ರಿ. ಟೊಮೆಟೊ ಆದ ಕೂಡಲೇ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಆದ ಕೂಡಲೇ ಹಸಿ ಶುಂಠಿ. ನಮ್ಮ ಕಡೆ ಹಸಿ ಅಲ್ಲ ಅಂತಾರೆ. ಹಸಿ ಅಲ್ಲ ಬೆಳ್ಳುಳ್ಳಿ ಇತ್ತಂದ್ರೆ ಅದ್ರದ್ದು ರುಚಿನ ಬೇರೆ ರೀ. ಮತ್ತು ಅದ್ರದ್ದು ಘಮ ಎಷ್ಟು ಚಂದ ಬರ್ತೈತಲ್ಲ, ಪರಿಮಳ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಈಗ ನಾವು ಅದಕ್ಕೆ ಕಾಜು ಹಾಕಾಕತ್ತೀವಿ ರೀ, ಕ್ಯಾಶ್ಯೂ. ಕ್ಯಾಶ್ಯೂ ಹಾಕಿ ಆ ಕ್ಯಾಶ್ಯೂದ ಬಣ್ಣನು ಚೇಂಜ್ ಆಕತ್ರಿ, ಗೋಲ್ಡನ್ ಬ್ರೌನ್ ಬರ್ತಾವ. ಇದಕ್ಕೆ ನಾವು ಒಂದು ಎರಡು ಮೂರು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಅದನ್ನು ಹುರ್ಕೊಳಕತ್ತೀವಿ ರೀ. ಈಗ ಅರಿಶಿನ ಪುಡಿ ಸ್ವಲ್ಪ, ಆಮೇಲೆ ಧನಿಯಾ ಪುಡಿ ಒಂದು ಸ್ವಲ್ಪ. ಮಸಾಲೆಗಳನ್ನು ಕರೆಕ್ಟಾಗಿ ನೋಟ್ ಮಾಡ್ಕೊಂಡ್ಬಿಡ್ರಿ. ಯಾವ ರೆಸ್ಟೋರೆಂಟ್ ಧಾಬಾದೊಳಗನೂ ಎಷ್ಟು ಡೆಲಿಸಿಯಸ್ ಆಗಿ, ಆರೋಗ್ಯಕರವಾಗಿ, ಹೈಜಿನಿಕ್ ಆಗಿ ಮಾಡಿಕೊಡಂಗಿಲ್ಲ. ಮನೆಯೊಳಗನ ಮಾಡುವಂಥ ರೆಸಿಪಿ ರೀ ಇದು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಾಕತ್ತೀನಿ ನೋಡ್ರಿ. ಹಿಂಗೆ ಕೊತ್ತಂಬರಿ ಸೊಪ್ಪು ಹಾಕಿ ಕೊಬ್ಬರಿ ತುರಿ ಒಂದು ವಾಟಿ ತೋರಿಸಿದ್ನಲ್ಲ, ಅದ್ರಾಗಿಂದ ಒಂದು ಹಿಡಿ ಹಾಕಿಬಿಡೋದ್ರಿ. ಹಾಕಿ ಅದನ್ನು ಚಲೋದಂಗೆ ಮಿಕ್ಸ್ ಮಾಡ್ಕೊಂಬಿಡೋದು. ಹಿಂಗೆ ನಾವು ಮನ್ಯಾಗ ಮಾಡಿದ್ವು ಅಂದ್ರೆ ಮುಂದಿನ ಸಲ ಯಾರೂ ಧಾಬಾಕ ರೆಸ್ಟೋರೆಂಟಕ್ಕೆ ಹೋಗಂಗನೇ ಇಲ್ರಿ. ಈಗ ನಾವೊಂದು ಮಿಕ್ಸಿ ಜಾರ್ ತೊಗೊಂಡೆ ಮಿಕ್ಸಿ ಜಾರ್ಗೆ ಇದನ್ನೆಲ್ಲ ಶಿಫ್ಟ್ ಮಾಡ್ಕೊಳಕತ್ತಿದ್ದೀವಿ. ಇದನ್ನು ಗ್ರೇವಿ ಮಾಡ್ಕೊಂಡು ನೋಡ್ರಿ ನಾವು. ಈ ಗ್ರೇವಿ ಇತ್ತಂದ್ರೆ ನೀವು ಇದ್ರ ಮ್ಯಾಲೆ ಒಂದು ಐವತ್ತು ಥರ ರೆಸ್ಟೋರೆಂಟದು ರೆಸಿಪಿ ಮಾಡ್ಬೋದು. ಈಗ ಮತ್ತು ಕಡಾಯಿ ಇಟ್ಟ ಅದ್ರೊಳಗೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕೀವಿ. ಎಣ್ಣೆ ಕಾದ ಕೂಡಲೇ ಸಾಸ್ವೆ, ಜೀರಿಗೆ, ಆಮೇಲೆ ಕರಿಬೇವಿನ ಸೊಪ್ಪು, ಕ್ಯಾಪ್ಸಿಕಮ್ಮ, ಗಜ್ಜರಿ, ಉಳ್ಳಾಗಡ್ಡಿ, ಆಮೇಲೆ ಹಸಿ ಬೀನ್ಸ್ ಇತ್ತಲ್ಲ, ಬೀನ್ಸನ್ನು ಕಟ್ ಮಾಡಿ ಇಟ್ಕೊಂಡಿದ್ವಿ ಬೀನ್ಸ, ಆಮೇಲೆ ಗೋಬಿ ಫ್ಲವರ್ ಅಂತಾರಲ್ಲ, ಫ್ಲವರ್ ಹೂ ಗೋಬಿ, ಅದನ್ನು ನಾವು ಎಲ್ಲ ಹಾಕಿ ಎಣ್ಣೆ ಒಳಗೆ ಚಲೋದಂಗೆ ಹುರ್ಕೊಂಬಿಡೋದ್ರಿ. ಹೆಂಗಪ್ಪ ಅಂತಂದ್ರೆ ಕಲರ ಚೇಂಜ್ ಆಗ್ಬೇಕ್ರಿ. ಇದಕ್ಕೆ ಬಟಾಟಿ ನಾವು ಮ್ಯಾಲಿಂದ ಸಿಪ್ಪೆ ತೆಗೆದ ಹೆರಿಚಿಟ್ಕೊಂಡಿದ್ವಲ್ಲ, ಆ ಬಟಾಟಿ ಪೀಸ್ಗಳನ್ನ ಹಾಕಿಬಿಟ್ಟು ನೋಡ್ರಿ. ಇದನ್ನು ಕ್ಯೂಬ್ ಟೈಪ್ ಅಂದ್ರೆ ಸ್ಕ್ವೇರ್ದೊಳಗೆ ನಾವು ಕಟ್ ಮಾಡ್ಕೋಬೇಕ್ರಿ. ಇದಕ್ಕೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಕತ್ತಿದ್ದೀವಿ. ಅಲ್ಲಿ ಶುಂಠಿ ಬೆಳ್ಳುಳ್ಳಿ ಹಾಕಿ ನಾವು ಗ್ರೇವಿ ಮಾಡಿ ಇಟ್ಕೊಂಡಿವಿ. ಸ್ವಲ್ಪ ಫ್ಲೇವರ್ ಬರಲಿ ಅಂತೇಳಿ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕತ್ತೀವಿ. ಈಗ ಗ್ರೀನ್ ಪೀಸ ಹಾಕಿಬಿಟ್ಟು ನೋಡ್ರಿ. ಗ್ರೀನ್ ಪೀಸ್ ಹಾಕಿ ಇದನ್ನು ಪಲಾವ್ದಲ್ಲಿ ಗ್ರೀನ್ ಪೀಸ ಈ ಥರದ್ದು ಫ್ಲೇವರ್ ಹಿಂಗೆ ಬರ್ತೈತಲ್ಲ, ನೀವು ಹಿಂಗೆ ಮಾಡ್ರೆ ಇದು ಒಂದು ಪಲ್ಯನ ಆಗಿಬಿಡ್ತೈತೆ ರೀ. ಇದಕ್ಕೊಂದು ಸ್ವಲ್ಪ ಖಾರ ಉಪ್ಪು ಅದು ಹಾಕಿರೆ ಇದೊಂದು ಪಲ್ಯನ ಆಗಿಬಿಡ್ತೈತಿ. ಆದ್ರೆ ಇದಕ್ಕಿನ್ನೂ ಸ್ವಲ್ಪ ಗ್ರೇವಿ ಹಾಕಿ ಮಾಡ್ರೆ ಭಾಳ ಚಂದ ಆಕತಿ. ನಿಮಗೆ ಗ್ರೇವಿ ಬೇಡಪ್ಪ ಅಂತಂದ್ರೆ ಹಿಂಗೆ ಖಾರ ಉಪ್ಪು ಹಾಕಿರೆ ಇದೇ ಪಲ್ಯ ಮಿಕ್ಸ್ ಬಾಜಿ ಮಸ್ತ್ ಆಕತಿ. ಈಗ ನಾವು ಅದಕ್ಕೆ ಅರಿಶಿನ ಪುಡಿ ಹಾಕಕತ್ತಿದ್ದೀವಿ ನೋಡ್ರಿ. ಅರಿಶಿನ ಪುಡಿ, ಧನಿಯಾ ಪುಡಿ, ಆಮೇಲೆ ಗರಂ ಮಸಾಲ. ಗರಂ ಮಸಾಲ ಆದ ಕೂಡಲೇ ಅಚ್ಚ ಖಾರದ ಪುಡಿ, ಬ್ಯಾಡಗಿ ಮೆಣಸಿನ್ಕಾಯ್ದ ಅಚ್ಚ ಖಾರದ ಪುಡಿ ಹಾಕಕತ್ತಿದೀವಿ ರೀ. ಬ್ಯಾಡಗಿ ಮೆಣಸಿನ್ಕಾಯಿದನ್ನ ಯಾಕೆ ಹಾಕ್ಬೇಕಪ್ಪ ಅಂತಂದ್ರೆ ಕಲರ ಭಾಳ ಚಲೋ ಕೊಡ್ತೈತ್ರಿ ಅದ, ಮತ್ತು ಅದ್ರದ ರುಚಿ ಭಾಳ ಚಲೋ ಇರ್ತೈತಿ. ಖಾರ ಕಡಿಮೆ ಇರ್ತೈತಿ, ಕಲರ ಜಾಸ್ತಿ ಇರ್ತೈತಿ. ಅದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಆದಷ್ಟು ಜಾಸ್ತಿ ಉಪಯೋಗಿಸ್ರಿ. ಇದಕ್ಕೆ ನಾವು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು, ಆಮೇಲೆ ಒಂದು ಚಿಟಿಕೆ ಸಕ್ಕರೆ ಹಾಕಕತ್ತಿದ್ದೀವಿ. ಸಕ್ಕರೆ ಹಾಕ್ತಂದ್ರೆ ರುಚಿ ಬ್ಯಾಲೆನ್ಸ್ ಆಕೈತಿ, ಟೇಸ್ಟ ಭಾಳ ಚಲೋ ಬರ್ತೈತಿ ರೀ. ಅದ್ರ ಸಲುವಾಗಿ ಸಕ್ಕರೆ ನಾವು ಹಾಕ್ತೀವಿ. ನೀವು ಬೇಕಂದ್ರೆ ಹಾಕ್ರಿ, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡಿರಿ. ಈಗ ನಾವು ಗ್ರೇವಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಆ ಗ್ರೇವಿನ ಇದಕ್ಕೆ ಸೇರಿಸಿಬಿಟ್ಟು ನೋಡ್ರಿ. ಹಿಂಗೆ ಗ್ರೇವಿ ಸೇರಿಸಿ ಮತ್ತೆ ಮಿಕ್ಸ್ ಮಾಡೋದ್ರಿ ಇದನ್ನು. ಇಷ್ಟು ಮಾಡಿಬಿಟ್ರಂದ್ರೆ ಆರಾಮು ಒಂದು ಏಳೆಂಟು ಜನ ಇದನ್ನು ಊಟ ಮಾಡ್ಬೋದು ರೀ. ಈಗ ಗ್ರೇವಿ ಆಮೇಲೆ ಆ ತರಕಾರಿ ಏನಿತ್ತಲ್ಲ ಎಲ್ಲ ಗಟ್ಟಿಯಾಗೈತಿ. ಇದಕ್ಕೆ ನಾವು ಸ್ವಲ್ಪ ಆ ಗ್ರೈಂಡ್ ಮಾಡಿದ್ದ ಗ್ರೇವಿ ಇತ್ತಲ್ಲ, ಅದ್ರೊಳಗನ ಆ ಮಿಕ್ಸಿ ಜಾರದೊಳಗನ ಸ್ವಲ್ಪ ನೀರು ಹಾಕಿ ನಾವು ಇದಕ್ಕೆ ಹಾಕಿಬಿಟ್ಟು ರೀ. ಅಂದ್ರೆ ಎಲ್ಲನೂ ಕ್ಲೀನ್ ಆಗಿಬಿಡ್ತೈತಿ. ಮತ್ತು ಇದಕ್ಕೆ ಹೆಚ್ಚಿನ ಮಸಾಲೆ ಇದಕ್ಕೆ ಸೇರಿಬಿಡ್ತೈತಿ ನೋಡ್ರಿ. ಎಣ್ಣೆ ಹೆಂಗೆ ಬಿಡಾಕತೈತಿ ನೋಡ್ರಿ, ಅದು ಕಲರ್ ಎಷ್ಟು ಚೇಂಜ್ ಆಗಾಕತ್ತೈತಿ, ಫುಲ್ ಕಲರ್ ಬಂದೈತ್ರಿ. ಈಗ ಈಗ ನಾವು ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡೋದ್ರಿ. ಆಮೇಲೆ ಇದಕ್ಕೆ ಪನ್ನೀರ್ ಪೀಸ್ ಕಟ್ ಮಾಡಿ ಇಟ್ಟಿದ್ವಲ್ಲ, ಪನ್ನೀರ್ ಪೀಸ್ ಇದಕ್ಕೆ ಹಾಕಿಬಿಡೋದು ನೋಡ್ರಿ. ಪನ್ನೀರ್ ಪೀಸ್ ಹಾಕಿಬಿಟ್ರಂದ್ರೆ ಆಲ್ಮೋಸ್ಟ್ ನಮ್ಮ ರೆಸಿಪಿ ರೆಡಿ ಆದಂಗೆ ಆತ್ರಿ. ಇದಕ್ಕೆ ನಾವು ಸ್ವಲ್ಪ ನೀರು ಹಾಕಿ ಅದಕ್ಕೆ ಕಸೂರಿ ಮೇಥಿ ಅಂಗೈಯಿಂದ ತಿಕ್ಕಿ ಹಾಕಿಬಿಡೋದ್ರಿ. ಇಲ್ಲಿಗೆ ನಮ್ದು ಈ ಪನ್ನೀರ್ ವೆಜ್ ಕಡಾಯಿ ಏನೈತಲ್ಲ ಇದು ರೆಡಿ ಆತ್ರಿ. ಪನ್ನೀರ್ ವೆಜ್ ಕಡಾಯಿ ಹಿಂಗೆ ಮಾಡ್ರಂದ್ರೆ ಮನ್ಯಾವ್ರ ಮುಂದಿನ ಸಲ ಯಾವ ರೆಸ್ಟೋರೆಂಟ್ಗೆ ಹೋಗೋದು ಬೇಡ, ಯಾವ ಧಾಬಾಕ್ಕೆ ಹೋಗೋದು ಬೇಡ, ಮನ್ಯಾಗ ಮಾಡಿಬಿಡ್ರಿ ಅಂತೇಳಿ ಹೇಳೋದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ರೀ. ಈಗ ನಾವು ಲಿಡ್ ಮುಚ್ಚಿ ಒಂದು ಐದು ನಿಮಿಷ ಇಟ್ಟಿದ್ದು ಅದನ್ನು ನೋಡ್ರಿ, ಎಣ್ಣೆ ಎಷ್ಟು ಚಂದ ಬಿಟ್ಕೊಂಡೈತೆ ಅದ. ಎಲ್ಲ ಗ್ರೇವಿ ರೆಡಿ ಮಾಡ್ಕೊಂಡು ಇದನ್ನು ಮಾಡ್ರಂದ್ರೆ ಬರೀ ಇಪ್ಪತ್ತು ನಿಮಿಷನಾಗ ಇದೆಲ್ಲ ರೆಡಿ ಆಕೈತೆ ರೀ. ಇದಕ್ಕೆ ವೆಜಿಟೇಬಲ್ಸ ಅದ ಇದೆಲ್ಲ ಸಜ್ಜು ಮಾಡ್ಕೊಳಕ್ಕೆ ಒಂದು ಸ್ವಲ್ಪ ಟೈಮ್ ಹತ್ತೈತಿ. ನೆಂಟ್ರ ಜೋಡಿ ನೀವು ಮಾತಾಡ್ಕೊತ ಕುಂತನ ಇದನ್ನೆಲ್ಲ ರೆಡಿ ಮಾಡ್ಕೋಬೋದು ರೀ. ಅಷ್ಟು ಭಾರಿ ರೆಸಿಪಿ ಐತಿ, ಭಾಳ ಅಂದ್ರೆ ಭಾಳ ಟೇಸ್ಟಿ ಐತಿ. ಇದಕ್ಕೆ ನಾವೀಗ ಮ್ಯಾಲೆ ಸ್ವಲ್ಪ ಕೊಬ್ಬರಿ ತುರಿ, ಲೈಟಂಗೆ ಸ್ವಲ್ಪ ಕೊಬ್ಬರಿ ತುರಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿ ಗಾರ್ನಿಷಿಂಗ್ ಮಾಡಿದ್ವು ಅಂದ್ರೆ ನಾವು ಸರ್ವಿಂಗ್ ಬಾಲ್ಗೆ ಸರ್ವ್ ಮಾಡ್ಕೊಂಡು ಬಿಡೋದ್ರಿ. ಪನ್ನೀರ್ ವೆಜ್ ಕಡಾಯಿ ವೆಜ್ ಹಂಡಿ ರೆಡಿ ಆಗೈತಿ. ಈಗ ನಾವು ಬಾಜುಕ್ಕೊಂದು ನಿಂಬೆ ಹೋಳ, ಒಂದು ಈರುಳ್ಳಿ, ನಾವು ಅದನ್ನು ತೊಗೊಂಡು ನಾವು ಚಪಾತಿ, ಪೂರಿ, ಪುಲ್ಕ, ನಾನ್, ರೊಟ್ಟಿ ಯಾತ್ರ ಜೊತೆ ಬೇಕಾದ್ರ ಜೊತೆನೂ ನೀವು ಇದನ್ನು ಟೇಸ್ಟ್ ಮಾಡ್ಬೋದು ರೀ. ಇಲ್ಲಿ ತನಕ ಹಿಂಗೆ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ. ತಪ್ಪನಿಲ್ದ ನೋಡ್ರಿ ನಮ್ಮ ಎಲ್ಲ ವಿಡಿಯೋಗಳನ್ನು.